ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ ಅನುಪಮಾ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾನು ಸೌತೆಕಾಯಿ ಸಾಂಬಾರಿನಲ್ಲಿ ಇಡ್ಲಿಗೆ ಸಾಂಬಾರು ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಒಂದು ಸಾಂಬಾರು ಸೌತೆಕಾಯಿ ಆದ್ರೆ ಸಾಕ್ರಿ, ಈ ಥರ ಟೇಸ್ಟಾದ ನಮ್ಮ ಇಡ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ ರೀ. ಅದು ಹೆಂಗೆ ಮಾಡೋದು ಅಂತ ಅನ್ನೋದನ್ನು ಈಗ ನೋಡೋಣ ಬರ್ರಿ. ನಾನು ಫಸ್ಟಿಗೆ ಸಾಂಬಾರು ಸೌತೆಕಾಯಿ ಅಂದ್ರೆ ಏನನ್ನ ತೋರಿಸ್ತೇನೆ ನೋಡಿರಿ. ಈ ಥರ ಇರ್ತೈತೆ ರೀ ಸಾಂಬಾರು ಸೌತೆಕಾಯಿ. ಇದು ಬಂದು ಹಾಕಿದ್ರೆ ಸಾಕ್ರಿ, ನಮ್ಮ ಸಾಂಬಾರು ಭಾಳ ರುಚಿ ಆಕತ್ರಿ. ಈ ಥರ ಹ ಈ ಕಡೆ ಹಣ್ಣು ಸ್ವಲ್ಪ ಕಾಯಾಗಿರೋಂಥದ್ದು ನೋಡಿ ತೊಗೋಬೇಕ್ರಿ. ಈಗ ನೋಡಿರಿ, ಈಗ ಇದು ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ನಾನು ಹೆಚ್ಚಾಕ ರೆಡಿ ಮಾಡಿಟ್ಕೊಂಡನ್ರಿ. ಈಗ ಒಳಗಿನ ಬೀಜ ಎಲ್ಲ ತೆಗೆದು ನಾನು ಸಣ್ಣಾಗಿ ಇದನ್ನು ಹೆಚ್ಚಿಟ್ಕೊಂಡನ್ರಿ. ಈಗ ಇದಕ್ಕೆ ಸಾಂಬಾರಿಗೆ ಒಂದು ಸ್ವಲ್ಪ ಮಸಾಲೆಗಳನ್ನು ಹುರ್ಕೊಂಡನ್ ಬರ್ರಿ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕೊಂಡನ್ರಿ. ಅದಕ್ಕೆ ಚಕ್ಕಿ ಮತ್ತು ಒಂದು ಅರ್ಧದಷ್ಟು ಪಲಾವ್ ಎಲೆ ಹಾಕೊಂಡನ್ರಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸ್ವೆ ಮತ್ತು ಜೀರಿಗೆನೂ ಕೂಡ ಇದು ಡ್ರೈ ಆಗಿ ಹುರಿಯಾಕಂದ್ರೆ ಎಣ್ಣೆ ಹಾಕೊಲ್ದಂಗೆ ಹುರಿಯಾಕ ನಾನು ಇದಕ್ಕೆ ಹಾಕೊತೇನೆ ರೀ. ಈಗ ಇದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಮೆಣಸುಕಾಳು ಮತ್ತು ಲವಂಗ ಮತ್ತು ಒಂದು ಏಲಕ್ಕಿ ಹಾಕ್ಕೊಂಡು ಅದನ್ನು ಕೂಡ ಇದರಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊತಾನೆ ರೀ. ಇದನ್ನು ಫ್ರೈ ಮಾಡ್ಕೊಂಡಿಂದ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಣ ರೀ. ಮತ್ತು ಇದು ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ ಅವನ್ನೆಲ್ಲ ಇದನ್ನು ಮಸಾಲೆ ರುಬ್ಕೊಳಕ್ಕೆ ಹುರ್ಕೊಳಣಂತ್ರಿ. ಈಗ ನೋಡಿರಿ ಸ್ನೇಹಿತರೆ, ಇದನ್ನು ನಾನು ತಣ್ಣಗೆ ಹಾಕ್ಬಿಡ್ತೇನೆ ರೀ. ಇದೇ ಪಾತ್ರೆಗೆನ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಒಂದು ಎರಡರಿಂದ ಮೂರರಷ್ಟು ಉಳ್ಳಾಗಡ್ಡಿನ ನಾನು ಉದ್ದುದ್ದಾಕಿ ಹೆಚ್ಚಿಟ್ಕೊಳಣ ರೀ. ಸಣ್ಣ ಉಳ್ಳಾಗಡ್ಡಿನ ಇದನ್ನು ಕೂಡ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಇದ್ರ ಜೊತೆಗೆ ನಾನು ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕೊತಾನೆ ರೀ. ಒಂದು ಗಡ್ಡಿ ಬೆಳ್ಳುಳ್ಳಿ ಎಸಳು ಹಾಕಿದ್ರೆ ಸಾಕ್ರಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೊಂಡ್ರಿ. ಈಗ ಇದೆಲ್ಲ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಟೊಮೆಟೊವನ್ನು ಇದು ಹುರಿಯಾಕನ ಹಾಕೊತಾನೆ ರೀ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡು ರುಬ್ಕೊಂಡ್ವಿ ಅಂದ್ರೆ ನಮ್ಮ ಸಾಂಬಾರು ಸೌತೆಕಾಯಿ ಮಾಡೋಕೆ ಸಾಂಬಾರದ್ದು ಮಸಾಲ ರೆಡಿ ಆಯ್ತು ಅಂತ ಅರ್ಥ ರೀ. ಈಗ ನೋಡಿರಿ ಸ್ನೇಹಿತರೆ, ನಾನೀಗ ಇದಕ್ಕೆ ಟೊಮೆಟೊ ಹಾಕೊಂಡ್ರಿ. ಟೊಮೆಟೊ ಚೆನ್ನಾಗಿ ಬೈಲಿ ಅನ್ನೋದಕ್ಕೋಸ್ಕರ ಇದ್ರ ಮೇಲೆ ಒಂದು ಸ್ವಲ್ಪ ನಾ ಕಲ್ಲುಪ್ಪನ್ನು ಕೂಡ ಹಾಕೊತಾನೆ ರೀ. ಇದ್ರ ಜೊತೆಗೇ ನಾನು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ಹಾಗೂ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ ಸ್ನೇಹಿತರೆ. ನೋಡಿರಿ, ಈಗ ನಾನು ಫಸ್ಟಿಗೆ ಹುರಿದಂತಹ ಕಡಲೆಬೇಳೆ ಮತ್ತು ಮಸಾಲ ಸಾಮಗ್ರಿಗಳನ್ನು ಇದಕ್ಕೆ ಹಾಕೊಂಡ್ರಿ. ಈಗ ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೊತಾನೆ ರೀ. ಇದನ್ನು ಹಾಕೊಂಡ್ಮೇಲೆ ಎಣ್ಣೆ ಒಳಗೆ ಒಂದು ಸತಿ ಚೆನ್ನಾಗಿ ಕಲಸ್ಕೊತಾನೆ ರೀ. ಕಲಸ್ಕೊಂಡಾಗಿಂದ ನಾನು ಒಂದೊಂದಾಗನ ಮಸಾಲ ಪ ಪುಡಿಗಳನ್ನು ಅಂದ್ರೆ ರೀ ಅರ್ಶಿನ ಪುಡಿ, ಇದು ರೀ ಕೊತ್ತಂಬರಿ ಕಾಳಿನ ಪುಡಿ ಎಲ್ಲನೂ ಇದಕ್ಕೆ ಸೇರಿಸ್ಕೊಂಡು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳಣ್ರಿ. ಈಗ ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೆ ರೀ. ನಮಗೆ ಖಾರಕ್ಕೆ ಎಷ್ಟು ಬೇಕಾಗತ್ತೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊತಾನೆ ರೀ. ಮತ್ತು ನಾನು ಇದಕ್ಕೆ ಕೊತ್ತಂಬರಿ ಕಾಳು ಯೂಸ್ ಮಾಡಿಲ್ಲ ರೀ, ಪುಡಿ ಯೂಸ್ ಮಾಡೀನಿ. ಹಾಗಾಗಿ ಎರಡು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂಡೆ. ಜೀರಿಗೆ ಆಲ್ರೆಡಿ ನಾನು ಹುರಿಯಕ್ಕೆ ಹಾಕಿರೋದ್ರಿಂದ ಜೀರಿಗೆ ಪುಡಿ ಹಾಕೋಲಿಲ್ಲ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಡ್ತಾನೆ ರೀ. ಈಗ ಇದು ಒಣ ಕೊಬ್ಬರಿನೂ ಕೂಡ ಇದರಲ್ಲಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾನೆ ರೀ. ಇದು ಒಂದು ಎರಡು ಸ್ಪೂನಷ್ಟು ತೊಗೊಂಡನ್ರಿ ನಾವು ಒಣ ಕೊಬ್ಬರಿನ. ಯಾಕಂದ್ರೆ ಆಲ್ರೆಡಿ ನಾವು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿರೋದ್ರಿಂದ ಸಾಂಬಾರು ಗಟ್ಟಿ ಬರ್ತೈತೆ ರೀ. ಕೊಬ್ಬರಿನ ಹಾಕ್ಬಿಟ್ರೆ ಭಾಳ ಗಟ್ಟಿ ಅನಿಸ್ತತಿ ಅಂದು ನಾವು ಒಂದು ಎರಡು ಸ್ಪೂನಷ್ಟು ಮಾತ್ರ ಕೊಬ್ಬರಿ ಪುಡಿ, ಹಸಿ ಕೊಬ್ಬರಿನಾರು ತೊಗೋಬೋದು ರೀ, ಒಣ ಕೊಬ್ಬರಿನಾರು ತೊಗೋಬೋದು. ನಾವು ಒಣ ಕೊಬ್ಬರಿ ತುರಿನ ತೊಗೊಂಡಿರೋದು. ಈಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಈ ಮಸಾಲಾನ ಕುದಿಸ್ಕೊಳಣ್ರಿ. ಈ ಥರ ಮಸಾಲ ಕುದಿಸ್ಕೊಳೋದ್ರಿಂದ ನಾವು ಮಾಡೋಂತಹ ಸಾಂಬಾರೊಳಗೆ ಟೇಸ್ಟ ಬೇರೆ ಇರ್ತೈತೆ ರೀ, ಘಮನ ಬೇರೆ ಇರ್ತೈತೆ ರೀ. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಕುದಿಯಕ್ಕೆ ಬಿಟ್ಟು ಚೆನ್ನಾಗಿ ಕುದಿಸ್ಕೊತಾನೆ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಬೆಲ್ಲನೂ ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಕುದಿಸ್ಕೊಂಡು ತಣ್ಣಗಾಗಿಂದ ಇದನ್ನು ರುಬ್ಬಿ ರೆಡಿ ಮಾಡಿಟ್ಕೊತಾನೆ ರೀ ಸ್ನೇಹಿತರೆ. ಈಗ ನಾನು ಸಾಂಬಾರು ಸೌತೆಕಾಯಿನ ಒಗ್ಗರಣೆ ಒಳಗೆ ಹಾಕಿ ಯಾವ ರೀತಿ ಕುದಿಸ್ಕೊಂಡು ಈ ಮಸಾಲೆ ಹಾಕೋಕೆ ರೆಡಿ ಮಾಡ್ಕೊಳೋದಂತ ತೋರಿಸ್ತಾನೆ ಬರ್ರಿ. ನಾನೀಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊತಾನೆ ರೀ. ಇದು ಎಣ್ಣೆ ಚೆನ್ನಾಗಿ ಕಾದಿಂದ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ, ಕರಿಬೇವು ಹಿಂಗನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾನೆ ರೀ ಸ್ನೇಹಿತರೆ. ಆಮೇಲೆ ಹೆಚ್ಚಿಟ್ಟಿರೋಂತಹ ಸಾಂಬಾರು ಸೌತೆಕಾಯಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗೂ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಹೆಚ್ಚಿರೋಂತಹ ಸಾಂಬಾರು ಸೌತೆಕಾಯಿನೂ ಮಾಡಿರೋ ಮಾಡ್ತಾ ಇದ್ದಂಥ ಒಗ್ಗರಣೆ ಒಳಗೆ ಹಾಕೊಂಡೆ ರೀ. ನಾನು ಇದಕ್ಕೆ ಜೀರಿಗೆ ಹಾಕಿಲ್ರಿ, ಬರೀ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಿಂಗನ್ನು ಹಾಕ್ಕೊಂಡಿದ್ದು. ಇದಕ್ಕೆ ಸಾಂಬಾರು ಸೌತೆಕಾಯಿನೂ ಕೂಡ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಬಾಡಿಸ್ಕೊತಾನೆ ರೀ. ಈಗ ಇದು ಒಂದು ಸ್ವಲ್ಪ ಕರಿಗಿಂದ ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾನೆ. ಖಾರದ ಪುಡಿ ಯಾಕೆ ಹಾಕ್ಕೊತಾನೆ ಅಂದ್ರೆ ಕಲರಿಗೋಸ್ಕರ ಖಾರದ ಪುಡಿ ಹಾಕ್ಕೊಳೋದ್ರಿ. ಅಂದರೆ ಇದು ಕೆಂಪಾಗಿ ಮಸ್ತ್ ಕಲರ್ ಬರ್ತೈತ್ರಿ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾನೆ. ಇವು ಸೌತೆಕಾಯಿ ಹಣ್ಣಾಗಿ ಬೇಯಲಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ನಾನು ಕಲ್ಲುಪ್ಪನ್ನು ಹಾಕ್ಕೊಂಡೆ. ಮತ್ತು ಆಮೇಲೆ ಸ್ವಲ್ಪ ಟೇಸ್ಟಿಗೆ ನೋಡಿ ಇನ್ನೊಂದು ಸ್ವಲ್ಪ ಹಾಕೋಬೋದ್ರಿ, ಯಾಕಂದ್ರೆ ಮಸಾಲಕ್ಕೂ ನಾನು ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕೋಬೇಕಾಕತ್ರಿ. ಈಗ ನೋಡಿರಿ ಸ್ನೇಹಿತರೆ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಈಗ ಇವು ಒಂದು ಸ್ವಲ್ಪ ಮೆತ್ತಗೆ ಹಾಕ್ಯಾವ್ರಿ. ಈಗ ಇದಕ್ಕೆ ನಾನು ನಮ್ಗೆ ಎಷ್ಟು ಗ್ರೇವಿ ಅಂದ್ರೆ ತಿಳಿವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊತಾನೆ. ನಾನು ಇದಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊತಾನೆ ರೀ. ಅಂದರೆ ಇವು ಸೌತೆಕಾಯಿ ಹಣ್ಣಾಗ್ಬಿಡ್ತಾವೆ ರೀ. ಆಮೇಲೆ ಮಾಡಿಟ್ಟಿರೋ ಅಂಥ ಅಂದ್ರೆ ಮಸಾಲೆ ಏನು ತೋರಿಸಿದ್ದಲ್ರಿ ಮಾಡೋದು, ಅದನ್ನು ಮಿಕ್ಸಿ ಒಳಗೆ ರುಬ್ಬಿರೋ ಅಂತಹ ಮಸಾಲಾನು ಕೂಡ ಇದಕ್ಕೆ ಸ ಇದಕ್ಕೆ ಹಾಕ್ಕೊಂಡು ಕಲಸ್ಕೊಂಡು ಚೆನ್ನಾಗಿ ಒಂದೆರಡು ಮೂರು ಕುದಿ ಬರೋವರೆಗೂ ಪಳಪಳ ಕುದಿಸ್ಕೊತಾನೆ ರೀ. ಈಗ ನೋಡಿರಿ ಸ್ನೇಹಿತರೆ, ನಾನು ನುಣ್ಣಗೆ ಮಸಾಲಾನ ಪೇಸ್ಟ್ ಮಾಡಿ ಇಟ್ಕೊಂಡಾನಿ. ಅದನ್ನು ಕೂಡ ಇದ್ರೊಳಗೆ ಚೆನ್ನಾಗಿ ಕೈ ಆಡ್ಕೊತ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾನೆ ರೀ ಸ್ನೇಹಿತರೆ. ಇದು ಇಡ್ಲಿಗೆ ಅನ್ನಕ್ಕೆ ಸು ಮಸ್ತ್ ಕಾಂಬಿನೇಷನ್ ರೀ. ಒಂದ್ಸತಿ ನೀವು ಈ ಥರ ಟ್ರೈ ಮಾಡಿರಿ, ಅನ್ನಕ್ಕೂ ಚೆನ್ನಾಗಿರ್ತೈತೆ ರೀ, ಇಡ್ಲಿಗೂ ಚೆನ್ನಾಗಿರ್ತೈತೆ ರೀ. ಈಗ ನೋಡಿರಿ, ಇಷ್ಟು ಹದದೊಳಗೆ ನಾನು ನೀರನ್ನು ಹಾಕ್ಕೊಂಡು ಕುದಿಯಕ್ಕೆ ಬಿಡ್ತೇನೆ ರೀ. ನೋಡಿರಿ, ಈಗ ಒಂದ್ಸತಿ ತಿರುವಾಡಿ ಚೆನ್ನಾಗಿ ಕುದಿಯೋಕೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೇನೆ ರೀ. ಆಮೇಲೆ ಕುದ್ದಿಂದ ನಮ್ಮ ಸಾಂಬಾರು ಹೆಂಗೆ ರೆಡಿ ಆಯ್ತು ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಈಗ ನೋಡಿರಿ, ಪಳಪಳ ಅಂತ ಸಾಂಬಾರು ಕುದಿಯಕತ್ತೈತೆ ರೀ. ಈಗ ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸತಿ ತಿರುವಾಡ್ಕೊಂಡು ಚೆನ್ನಾಗಿ ಇದಕ್ಕೆ ಇಡ್ಲಿ ಮೇಲೆ ಹಾಕಿ ತೋರಿಸ್ತಾನೆ ನೋಡಿರಿ ಸ್ನೇಹಿತರೆ. ನಮ್ಮ ಇಡ್ಲಿ ಸೌತೆಕಾಯಿ ಸಾಂಬಾರು, ಸೌತೆಕಾಯಿ ಇಡ್ಲಿ ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿ ಆಗೈತಿ ಅನ್ನೋದನ್ನು ಕಲರ್ಫುಲ್ಲಾಗಿ ಮಸ್ತಾಗಿ ರೆಡಿ ಆಕತ್ರಿ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಈ ಥರ ಸಾಂಬಾರು ಮಾಡಿದ್ರೆ ಇಡ್ಲಿನ. ಇಡ್ಲಿ ಹೆಂಗೆ ಖಾಲಿ ಆದವು ಅನ್ನೋದು ಗೊತ್ತಾಗಲ್ಲ ರೀ, ಅಷ್ಟು ಟೇಸ್ಟಾಗಿರ್ತೈತೆ ರೀ ಈ ಸಾಂಬಾರು. ಸ್ನೇಹಿತರೆ, ಉತ್ತರ ಕರ್ನಾಟಕದ ಇನ್ನೊಂದು ರುಚಿಕರವಾದ ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಇದು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಅಂತ ತಿಳಿಸ್ರಿ. ನಮಸ್ಕಾರಗಳು ಸ್ನೇಹಿತರೆ.